ಮಹಾರಾಷ್ಟ್ರದ ಕಾಗಲ್ ತಾಲೂಕಿನ ಆನೂರು ಗ್ರಾಮದ ಜಾತ್ರೆಯಲ್ಲಿ ಪಾಲ್ಗೊಳ್ಳಲು ಸಂಬಂಧಿಗಳ ಮನೆಗೆ ತೆರಳಿದ್ದ ತಾಯಿ ಮತ್ತು ಮಗ ಸೇರಿ 4 ಜನ ನದಿ ನೀರಿನಲ್ಲಿ ಮುಳುಗಿ ಮೃತಪಟ್ಟ ಘಟನೆ ನಡೆದಿದೆ. ಮಹಾರಾಷ್ಟ್ರದ ಕಾಗಲ್ ತಾಲೂಕಿನ ಆನೂರು ಗ್ರಾಮದ ಹತ್ತಿರ ಬಸ್ತವಾಡ್ ಸೇತುವೆ ಬಳಿ ಶುಕ್ರವಾರ ಈ ದುರ್ಘಟನೆ ನಡೆದಿದೆ. ಮೃತಪಟ್ಟವರನ್ನ ಅಥಣಿ ಪಟ್ಟಣದ ರೇಷ್ಮಾ ದಿಲೀಪ್ ಯಳಮಲೆ 14 ವರ್ಷ, ಮಗ ಯಶ್ ದಿಲೀಪ್ ಯಳಮಲೆ 17 ವರ್ಷ ಹಾಗೂ ಮಹಾರಾಷ್ಟ್ರದ ರುಕುಡಿ ಗ್ರಾಮದ ಸವಿತಾ ಅಮರ್ ಕಾಂಬ್ಳೆ 27 ವರ್ಷ ಮತ್ತು ಮುರುಗೋಡದ ಜಿತೇಂದ್ರ ವಿಲಾಸ್ ಲೋಕ್ರೆ 36 ವರ್ಷ ಎಂದು ಗುರುತಿಸಲಾಗಿದೆ.
ಇಲ್ಲಿ ಪ್ರತಿದಿನವೂ ಹುಡುಗರು ಮತ್ತು ಹುಡುಗಿಯರಿಗೆ ಪ್ರಶಿಕ್ಷಣ ನೀಡುತ್ತೇವೆ ಎಂದರು.
ಯಳಮಲೆ ಕುಟುಂಬದವರು ಅಥಣಿ ಪಟ್ಟಣದ ನಿವಾಸಿಗಳಾಗಿದ್ದಾರೆ. ಶುಕ್ರವಾರ ಅನೂರು ಗ್ರಾಮದ ಬಳಿ ಇರುವ ನದಿಯಲ್ಲಿ ಬಟ್ಟೆ ತೊಳೆಯಲು ಹೋಗಿದ್ದ ಸವಿತಾ ಮತ್ತು ರೇಷ್ಮಾ ಕಾಲು ಜಾರಿ ನದಿಗೆ ಬಿದ್ದಿದ್ರು. ಅವರನ್ನ ಬದುಕಿಸಿಕೊಳ್ಳಲು ಹೋದ ಇನ್ನಿಬ್ಬರು ನೀರು ಪಾಲಾಗಿದ್ದಾರೆ. ಕಾಗಲ್ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ.
नदीवर आले, नदीवर इथं आहे.